ಮತ್ತು ವಿಧಾನಸಭೆ ಎದುರುಗಡೆ ನಡೆದಂಥ ಸಭೆ ಎಷ್ಟು ಗೊಂದಲ ಗೊಂದಲವಾಗಿದೆ.
ಒನ್ ಸೈಡ್ ಡಿಸಿಷನ್ ಸರ್ ಇದೆಲ್ಲ ಪೂರ್ತಿ ಓವರ್ ಆಲ್ ಅರೇಂಜ್ಮೆಂಟ್ ಎಲ್ಲ ಒನ್ ಸೈಡ್ ಡಿಸಿಷನ್ ಸರ್.
ಹೌದು ಹೌದು ಈಗ ನೋಡಿ, ಡಿ ಪಿ ಆರ್ ಮಧ್ಯಾಹ್ನದಲ್ಲಿ ಆದೇಶ ಮಾಡ್ತಿದೆ ಅಂದ್ರೆ ಅರ್ಥ ಏನು? ಮತ್ತು ಆ ಸ್ಟೇಜ್ ಮೇಲೆ ಎಲ್ಲ ಮಂತ್ರಿಗಳ ಫ್ಯಾಮ್ಲಿ ಮತ್ತು ಅವ್ರ ಚೇಲಗಳೇ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಜನರಿಗೆ ಇವರು ಪ್ಲೇಯರ್ಸ್ ಕಾಣ್ತಾನೆ ಇಲ್ಲ. ಇಷ್ಟು ಅವ್ಯವಸ್ಥೆಯ ಒಂದು ಕಾರ್ಯಕ್ರಮ ನೋಡಿಲ್ಲ. ಈ ಸರ್ಕಾರಕ್ಕೆ ಏನಾದ್ರೂ ಸ್ವಲ್ಪ ನಾಚಿಕೆ ಮರ್ಯಾದೆ ಇದ್ದರೆ, ನೈತಿಕ ಮೌಲ್ಯ ಇದ್ದರೆ ಇದನ್ನು ಜವಾಬ್ದಾರಿಯನ್ನು ಹೊರಬೇಕು, ಸಂಬಂಧಪಟ್ಟವರು ರಾಜೀನಾಮೆಯನ್ನು ಕೊಡಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಈಗ ತನಿಖೆ ಆಗಲಿ ಅಂತ ಹೇಳಿದ್ದಾರೆ. ತನಿಖೆ ಮ್ಯಾಜಿಸ್ಟ್ರೇಟನ್ನು ಡಿ ಸಿ ಡಿ ಸಿ ಅವ್ರ ವಿರುದ್ಧ ಏನಾದರೂ ಕೊಡ್ತಾನ? ಯಾರಿಗಾದರೂ ಒಬ್ರು ಸ್ಕೇಪ್ ಗೋಟ್ ಮಾಡ್ತಾರಷ್ಟೇ. ಮತ್ತು ಈ ತನಿಖೆ ಘಟನೆ ತನಿಖೆ ಆಗಬಾರ್ದು. ಘಟನೆಯ ಪೂರ್ವದಲ್ಲಿ ಏನು ಇದ್ರ ಬಗ್ಗೆ ಕ್ರಮ ತೆಗೆದುಕೋಬೇಕಾಯಿತು, ಎಲ್ಲಿ ವಿಫಲ ಆಗಿದೆ, ಪೂರ್ವ ಯೋಜನೆ ಮಾಡೋದ್ರಲ್ಲಿ, ಪೊಲೀಸ್ ಡಿಪ್ಲಾಮೇಷನಲ್ಲಿ ಏನು ಯಾರ್ಯಾರು ಜವಾಬ್ದಾರಿ ಇದ್ದರು, ಯಾರ್ಯಾರು ಹಿರಿಯ ಪೊಲೀಸ್ ಅಧಿಕಾರಿಗಳು, ಹಿರಿಯ I A S ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಯಾರ್ಯಾರು ನೇರವಾಗಿ ಜವಾಬ್ದಾರಿ ಇದ್ದಾರೆ, ಅವ್ರು ಎಲ್ಲಿ ಫೇಲ್ ಆದರು ಅದ್ರ ತನಿಖೆ ಆಗಬೇಕು.
ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ಈ ಘಟನೆಯಲ್ಲಿ ತುಳಿತಕ್ಕೆ ಒಳಗಾದರು, ತುಳಿತಕ್ಕೆ ಒಳಗಾದವನು ಸಾಮಾನ್ಯ ಮನುಷ್ಯ, ತುಳಿತಕ್ಕೆ ಆಗಿದ್ದು ಸಾಮಾನ್ಯ ಮನುಷ್ಯ. ಏನು ಏನು ಕಂಡುಹಿಡ್ತಾರೆ ಇವರು? ಆದ್ದರಿಂದ ಈ ವ್ಯವಸ್ಥೆಯನ್ನು ಮಾಡೋದರಲ್ಲಿ ಎಲ್ಲಿ ಹಿರಿಯ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಫೇಲ್ ಆಗಿದ್ದಾರೆ ಅದರ ಮೊದಲು ತನಿಖೆ ಆಗಬೇಕು. ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ನಿಂದ ಆಗಬೇಕು, ಅಂದರೆ ಸತ್ಯ ಬರ್ತದೆ.
ಏನಂತ್ಯ?
ಇಲ್ಲಿದ್ದರೆ ದೊಡ್ಡ ದೊಡ್ಡವರು ಇದರಲ್ಲಿದ್ದಾರೆ, ಏನೂ ಆಗೋದಿಲ್ಲ. ಆದ್ದರಿಂದ ಮುಖ್ಯಮಂತ್ರಿಗಳ ಇವತ್ತು ಹೇಳಿಕೆ ಭಾಳ ನಿರಾಶೆ ಆಗಿದೆ, ಬೇಜವಾಬ್ದಾರಿ ಹೇಳಿಕೆ.
ಹೆಂಗಿದ್ದಾರೆ ಸರ್ ಅಸ್ವಸ್ಥರೆಲ್ಲ, ಆರಾಮಾಗಿದ್ದಾರೆ?
ಈಗ ಅಸ್ವಸ್ಥರಲ್ಲಿ ಕೆಲವರಿಗೆಲ್ಲ ಭಾಳ ದೊಡ್ಡ ಗಾಯ ಆಗಿದೆ, ಫ್ರ್ಯಾಕ್ಚರ್ ಆಗಿದೆ. ಅವ್ರಿಗೆ ಸಿ ಟಿ ಸ್ಕ್ಯಾನ್ ಕೂಡ ಮಾಡಿದ್ದಾರೆ ತಲೆ ಇದಾದವ್ರಿಗೆ. ಕೆಲವ್ರಿಗೆ ಸ್ಪೈನಲ್ ಕಾರ್ಡ್ ಇದು ಆಗಿದೆ. ಮತ್ತು ಇನ್ನು ಕೆಲವರು ಪೊಲೀಸ್ ಲಾಠಿಯಿಂದ ಅವ್ನಿಗೆ ಏಟು ಬಿದ್ದಿದೆ ತಲೆಗೆ. ಅವನು ಹೇಳ್ತಾನಂತೆ ಏಟು ಬಿದ್ದಿದೆ, ರಕ್ತ ತೋರಿಸಿದ್ರು ಮತ್ತೆ ಅಲ್ಲೇ ಹೊಡೆದ್ರಂತೆ. ಸೊ ಈ ಥರ ಅಮಾಯಕವಾಗಿ ಘಟನೆಗಳಾಗಿದ್ದಾವೆ. ಒಟ್ಟಾರೆ ಇದನ್ನು ನಿಭಾಯಿಸುವುದರಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.